ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಮಗೆಲ್ಲ ತುಂಬ ಖುಷಿ ಇದೆ ಅಮ್ಮು, ಅಣ್ಣ ಪೂರ್ಣನ ಮದುವೆ ಆಗೋದಕ್ಕೆ ಒಪ್ಕೊಂಡಿರೋದು. ಅದೇನೋ ಗೊತ್ತಿಲ್ಲ, ನನಗೆ ಅವರಿಬ್ಬರನ್ನ ಒಟ್ಟಿಗೆ ನೋಡಿದರೆ ಸಾಕು, ಏನೋ ಬಾಂಡಿಂಗ್ ಇದೆ ಅವರಿಬ್ಬರ ಮಧ್ಯೆ ಅನಿಸುತ್ತೆ ಎಂದ ಆಯುಷ್ ಆ ಸಂಜೆ ಅಮೃತ ಆಫೀಸ್ಗೆ ಬಂದು ಕುಳಿತಾಗ. ಶರಾವತಿ ಮನೆಗೆ ನಡೆದಿದ್ದರು. ಅಮೃತ ತನ್ನ ಆಫೀಸಿನಲ್ಲಿ ಕೇಳಿಕೊಂಡು ಗಂಟೆ ಮೊದಲೇ ಆಯುಷ್ ಆಫೀಸಿಗೆ ಬಂದಿದ್ದಳು ಶಾಪಿಂಗಿಗೆ ಅವನನ್ನು ಕರೆದುಕೊಂಡು ಹೋಗಲು. ಅವನ ಜೊತೆ ಈಗೀಗ ಸುತ್ತಾಟ ಹೆಚ್ಚು ಅವಳದ್ದು. ತಾನು ಎಲ್ಲಿಗೆ ಹೊರಟರೂ ಆಯುಷ್ಗೆ ಹೇಳದೆ ಹೋಗುವುದಿಲ್ಲ ಹುಡುಗಿ. ಸಾಧ್ಯವಾದರೆ ಅವನ ಜೊತೆಯೇ ಹೋಗುವ ರೂಢಿ ಮಾಡಿಕೊಂಡು ಬಿಟ್ಟಿದ್ದಳು. ಆದರೆ ಮೊದಲು ಪೂರ್ಣ ಜೊತೆ ಮದುವೆ ಬೇಡ ಅಂದಿದ್ದ ನಿಮ್ಮಣ್ಣ ಈಗ್ಯಾಕೆ ಒಪ್ಕೊಂಡಿದ್ದಾರೆ? ಸಹಜವಾಗಿ ಕೇಳಿದಳು. ಅಮ್ಮ ಅವನನ್ನು ಮಾತಾಡ್ಸೋದಿಲ್ಲ ಅಂತ ಹೇಳಿದರು, ಅದಕ್ಕೆ. ಅವನು ಅಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ ಎಂದವ ಮುಂದಿದ್ದ ಫೈಲಿಗೆ ಸಹಿ ಹಾಕಿ ಮುಚ್ಚಿಟ್ಟ. ನೀವೇನು ಕಡಿಮೆ ಇಲ್ವಲ್ಲ, ಅಮ್ಮನ ಕೇಳದೆ ಅವರಿಗೆ ಹೇಳದೆ ಏನೂ ಮಾಡೋದಿಲ್ಲ ಅವನ ಬಗ್ಗೆ ತಿಳಿದುಕೊಂಡಿದ್ದರಿಂದ ಎಂದಳು. ಹೌದು, ನಾನು ಅಮ್ಮ ಅಣ್ಣನಿಗೆ ಗೊತ್ತಿಲ್ಲದೆ ಏನೂ ಮಾಡೋದಿಲ್ಲ ಎಂದನವ ಕೊಂಚವೂ ಹಿಂಜರಿಯದೆ. ಇದೇ ಗುಣ ಆಯು ನನಗೆ ಇಷ್ಟ ಆಗೋದು ನಿಮ್ಮಲ್ಲಿ. ತುಂಬ ಮೃದು ನೀವು, ನಿಮ್ಮ ಅಣ್ಣನ ಥರ ಅಲ್ಲ ಎಂದಳು ಮನಸ್ಸಿನಿಂದ. ಹೌದಾ, ನನ್ನ ಅಣ್ಣನ ಬಗ್ಗೆ ತುಂಬ ತಿಳ್ಕೊಂಡಿರೋ ಥರ ಹೇಳ್ತಿದೀಯಾ ನಗುತ್ತ ಕೇಳಿದ. ಅವ್ರ ಬಗ್ಗೆ ತಿಳ್ಕೊಂಡಿಲ್ಲ ನಿಜ, ಆದರೆ ಅವರಿಗಿರೋ ಕೋಪ ನೋಡಿದ್ದೀನಲ್ಲ, ನಿಮ್ಮ ಹಾಗೆ ಸಾಫ್ಟ್ ಅಲ್ಲ ಅನ್ನೋದು ಗೊತ್ತಾಗಿದೆ ಎಂದಳು ಮುಖಕ್ಕೆ ಕೈಕೊಟ್ಟು ಕುಳಿತು. ಹಾಗಾದರೆ ನನ್ನ ಬಗ್ಗೆ ತುಂಬ ತಿಳ್ಕೊಂಡಿದ್ಯಾ? ಅವಳನ್ನೇ ದಿಟ್ಟಿಸಿ ಕೇಳಿದವನ ಕಣ್ಣುಗಳಲ್ಲಿ ಪ್ರೀತಿ ಇತ್ತು. ಅವನ ಮಾತಿನ ಅರ್ಥ ತಿಳಿಯದೆ ತಕ್ಷಣ ಹಾ ಎಂದವಳು ಅವನ ನೋಟ ಅರಿತು ತನ್ನ ನೋಟ ಬದಲಿಸಿಬಿಟ್ಟಳು. ಅವಳ ಆ ನೋಟದ ಒದ್ದಾಟ ಕಂಡು ಆಯುಷ್ ನಕ್ಕ ತುಟಿಯಂಚಲ್ಲಿ. ನಾನೊಂದು ನಿಜ ಹೇಳ ಅಮ್ಮು? ಕೇಳಿದ ಆಯು ನಾಚದೆ. ಹ್ಞೂ ಎಂದಳು ಅವನತ್ತ ನೋಡಿ. ನನಗೆ ಅಮ್ಮ ಅಣ್ಣ ಎಷ್ಟು ಮುಖ್ಯನೋ ಅಷ್ಟೇ ನೀನು ಮುಖ್ಯ ಎಂದ ಪ್ರೀತಿಯಿಂದ. ತುಂಬ thanks ಆಯು, ನನಗೆ ನೀವು ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿರೋದಕ್ಕೆ ಎಂದಳು ಕೃತಜ್ಞತೆ ಭಾವದಿಂದ. ಅವನ ಮೇಲೆ ಅವಳಿಗೂ ನವಿರಾದ ಭಾವನೆಗಳು ಶುರುವಾಗಿದ್ದವು ಈಗೀಗ. ಬಾ ಈಗ ಎಲ್ಲಿಗೆ ಹೋಗಬೇಕು ಹೇಳು, ಹೋಗೋಣ ಎಂದ ಆಯು ಮೇಲೆದ್ದ. ಅವನ ಹಿಂದೆಯೇ ಎದ್ದ ಅಮೃತ ಅವನ ಜೊತೆ ಹೊರ ನಡೆದು ಕಾರ್ ಹತ್ತಿದಳು. ಭಾರ್ಗವ್ ಇಷ್ಟೊಂದು ಒರಟು ಮನುಷ್ಯ, ಹೀಗೆಲ್ಲ ಕೆಟ್ಟದಾಗಿ ನಡ್ಕೋತಾನೆ, ಹಿಂಸೆ ಕೊಡೋಷ್ಟು ಕ್ರೂರಿ ಅವನು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವನಲ್ಲೂ ಒಂದು ಒಳ್ಳೆ ಮನಸ್ಸಿದೆ ಅಂದ್ಕೊಂಡಿದ್ದೆ, ಆದರೆ ಅದು ನನ್ನ ತಪ್ಪು ಕಲ್ಪನೆ ಅಂತ ಇವತ್ತು ಅವನೇ ತೋರಿಸ್ಕೊಟ್ಬಿಟ್ಟ. ನಿನ್ನ ಮೇಲಿನ ಪ್ರೀತಿ ಸತ್ತು ಹೋಯಿತು ಅಂತ ಹೇಳಿದರು ಮನದ ಮೂಲೆಯಲ್ಲಿ ಎಲ್ಲೋ ನಿನಗೋಸ್ಕರ ಚೂರು ಪಾರು ಪ್ರೀತಿ ಉಳಿದಿತ್ತು ಭಾರ್ಗವ್, ಆದರೆ ಇವತ್ತು ಆ ಪ್ರೀತಿನೂ ಸತ್ತು ಮಣ್ಣಾಯಿತು ಎಂದುಕೊಂಡು ಅಂಗಡಿಯಲ್ಲಿ ಕುಳಿತಿದ್ದ ಪೂರ್ಣಳ ಕಣ್ಣಿಂದ ನೀರಿಳಿಯುತ್ತಿತ್ತು.
ಮನೆಯವರೆಲ್ಲರಿಗೂ ಅವಳ ಒಪ್ಪಿಗೆ ಖುಷಿ ಕೊಡುತ್ತಿತ್ತು ನಿಜ. ಆದರೆ ಅವಳು ಅದರ ಬಗ್ಗೆ ಯೋಚಿಸುವ ಮೊದಲೇ ಭಾರ್ಗವ್ ಅವಳು ಮದುವೆಗೆ ಒಪ್ಪುವಂತೆ ಮಾಡಿದ್ದ. ಅವ ಬಲವಂತವಾಗಿ ಮದುವೆಗೆ ಒಪ್ಪಿಸಿದ್ದರ ನೋವು ಅವಳಲ್ಲಿ. ಅವ ಕರೆದುಕೊಂಡು ಹೋದದ್ದು, ಅವರೆಲ್ಲ ತನ್ನ ಕುಟುಂಬಕ್ಕೆ, ತನ್ನ ಅಂಗಡಿಗೆ ತೊಂದರೆ ಕೊಡಲು ಮುಂದೆ ಬಂದಿದ್ದು ಎಲ್ಲವೂ ಕಣ್ಮುಂದೆ ಹಾದು ಹೋದಾಗ ಭಾರ್ಗವನ ಮೇಲೆ ರೋಷ ಉಕ್ಕಿತವಳಿಗೆ. ನೀನು ಮಾಡಿದ್ದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನಿರ್ತೀನಿ ಅಂದ್ಕೊಂಡಿದ್ಯಾ ಭಾರ್ಗವ್? ಇಲ್ಲ, ನನ್ನ ತಂದೆ ಅಂಗಡಿ ಇದು, ಅವ್ರ ನೆನಪು. ಅದನ್ನ ನೀನು ದಾಳವಾಗಿ ಇಟ್ಕೊಂಡು ಆಟ ಆಡಿಸ್ತಿದ್ಯಾ ನನ್ನನ್ನು? ಆಗಲಿ, ನಿನ್ನ ಹಠನೇ ಗೆಲ್ಲಿ ಈಗ. ಆದರೆ ಈ ಹಠ ಮದುವೆ ಆದಮೇಲೆ ಇರದೇ ಇರೋ ಥರ ನಾನು ಮಾಡ್ತೀನಿ. ಆಗ ನನ್ನ ಹಠನೇ ನಡಿಬೇಕು ಎಂದು ಶಪಥ ಮಾಡಿದವಳು ಕಣ್ಣೊರೆಸಿಕೊಂಡು ಮುಖ ತೊಳೆದು ಸ್ವಲ್ಪ ಸುಧಾರಿಸಿಕೊಂಡಳು. ಹೊಟ್ಟೆ ಹಸಿವು ತಾಳಲಾಗದೆ ಸಂಜೆಯ ಹೊತ್ತಲ್ಲಿ ಊಟ ಮಾಡಿದಳು. ಊಟ ಮುಗಿಸಿ ಅಂಗಡಿಯ ಹೊರಬಂದಾಗ ಸ್ಕೂಟಿ ನೋಡಿ ನೆನಪಾಯಿತು ಅದರ ಕತೆ. ಈ ಸ್ಕೂಟಿನ ಕದ್ದಿದ್ಯಾರು? ಮನೆ ಹತ್ರ ಕದ್ದು ಅಂಗಡಿ ಬಳಿ ತಂದಿಟ್ಟಿದ್ದಾರೆ ಅಂದರೆ ಯಾರೋ ನನ್ನ ಬಗ್ಗೆ ಗೊತ್ತಿರೋರೇ ಮಾಡಿದ್ದಾರೆ ಈ ಕೆಲಸನ. ಆದರೆ ಯಾರು? ನನಗೆ ಒಂದು ಅರ್ಥ ಆಗ್ತಿಲ್ವಲ್ಲ ಇದು. ಇದನ್ನು ಕಂಡು ಹಿಡಿಯೋದಾದರೂ ಹೇಗೆ ಎಂದು ಯೋಚಿಸಿದವಳು ತಕ್ಷಣ ಏನೋ ಹೊಳೆದಂತಾಗಿ ಪಕ್ಕದ ಅಂಗಡಿಗೆ ಓಡಿ ಬಂದಳು. ಅಣ್ಣ, ನಿಮ್ಮ ಅಂಗಡಿ CCTV record ತೋರಿಸಿ ನನಗೆ. ನನ್ನ ಸ್ಕೂಟಿನ ತಂದಿಟ್ಟಿದ್ದು ಯಾರು ಅಂತ ಗೊತ್ತಾಗಬೇಕು ಕೇಳಿದಳು ಪಕ್ಕದ ಅಂಗಡಿಯವನ ಬಳಿ ಬಂದು. ನಿನ್ನ ಅಂಗಡಿ ಹತ್ರ ಮುಖ ಮಾಡಿರೋ ಕ್ಯಾಮ್ರಾ ವರ್ಕ್ ಮಾಡ್ತಿಲ್ಲ ಪೂರ್ಣ ಎಂದನವ. ಹೌದಾ ಎಂದು ಸಪ್ಪೆ ಮೋರೆ ಹಾಕಿದವಳು ತನ್ನ ಅಂಗಡಿಗೆ ಬಂದು ಕುಳಿತಳು ಮತ್ತೆ. ಏನೊಂದೂ ತಿಳಿಯಲಿಲ್ಲ ಅವಳಿಗೆ. ತನ್ನ ಸ್ಕೂಟಿ ಕಳುವಾಗಿದ್ದು, ಭಾರ್ಗವ್ ಅತ್ಯಾಚಾರದ ಕಂಪ್ಲೇಂಟ್ ಎಂದು ರೇಗಿದ್ದು, ಅದರ ಸೇಡಿಗೆ ಮದುವೆ ಎಂದಿದ್ದು ಎಲ್ಲವೂ ಅಯೋಮಯವೇ ಅವಳಿಗಿನ್ನು. ಭಾರ್ಗವನ ಜೊತೆ ಮಾತನಾಡಿದ್ದರ ಬಗ್ಗೆಯೇ ಯೋಚನೆ ಮಾಡುತ್ತಾ ಸಮಯ ಕಳೆದವಳು ಪ್ರತಿದಿನದ ಸಮಯದಂತೆ ಅಂಗಡಿ ಬಾಗಿಲು ಹಾಕಿ ಸ್ಕೂಟಿ ಹತ್ತಿ ಮನೆಗೆ ನಡೆದಳು. ಮನೆ ತಲುಪಿದಾಗ ಸ್ಕೂಟಿ ಕಂಡು ಎಲ್ಲರೂ ಪ್ರಶ್ನಿಸಿದರು. ಅಂಗಡಿಯ ಮುಂದೆ ಯಾರೋ ತಂದಿಟ್ಟಿದ್ದನ್ನು ಹೇಳಿದಳು ಪೂರ್ಣ. ಆದರೆ ಭಾರ್ಗವ್ ತನ್ನ ಜೊತೆ ನಡೆದುಕೊಂಡಿದ್ದರ ಬಗ್ಗೆ ಕೊಂಚವೂ ಮಾತೆತ್ತಲಿಲ್ಲ ಅವಳು. ತನ್ನ ನೋವನ್ನು ಅವರ ಮುಂದೆ ಹೇಳದು ಹುಡುಗಿ. ತಾನು ಒಂಟಿಯಾಗಿ ನಿಂತಾಗ ಕೈಗೆತ್ತಿಕೊಂಡು ಸಾಕಿದವರಲ್ಲವೇ ಅವರ ನೋವಿಗೆ ಕಾರಣ ಆಗಲಾರಳು ಎಂದು. ಸ್ಕೂಟಿಯ ಮಾತುಗಳು ಮುಗಿದಾಗ ಲಕ್ಷ್ಮಜ್ಜಿ ಸುದ್ದಿ ಎತ್ತಿದರು ಬೆಳಗ್ಗೆ ಶರ್ಮಾ ಕುಟುಂಬ ಮನೆಗೆ ಬಂದು ಹೋಗಿದ್ದರ ಬಗ್ಗೆ. ಭಾರ್ಗವ್ನ ಮದುವೆ ಆಗೋದಕ್ಕೆ ಒಪ್ಪಿದೀಯಾ ಅಲ್ವಾ ಪೂರ್ಣ ನೀನು? ನಾನು ಪದ್ಮಾಗೆ ಫೋನ್ ಮಾಡಿ ಹೇಳ್ತೀನಿ ಕೇಳಿದರು ಲಕ್ಷ್ಮಜ್ಜಿ ಉತ್ಸಾಹದಿಂದ. ಅಷ್ಟು ದೊಡ್ಡ ಮನೆತನಕ್ಕೆ ಪೂರ್ಣ ಸೊಸೆಯಾಗಿ ಹೋಗುವುದಕ್ಕಿಂತ ಹೆಚ್ಚು ಖುಷಿ ತಾವು ಪದ್ಮಜ್ಜಿಯ ಬೀಗರಾಗುತ್ತಿರುವುದಕ್ಕೆ ಇತ್ತು ಅವರಿಗೆ. ಅತ್ತೆ, ಅವಳು ಇನ್ನೂ ಒಪ್ಪಿಗೆ ತಿಳಿಸಿಲ್ಲ, ಯಾಕೆ ಇಷ್ಟೊಂದು ಅವಸರ ನಿಮಗೆ ಎಂದರು ವರುಣ. ಪೂರ್ಣ ತಲೆ ತಗ್ಗಿಸಿ ಕುಳಿತಿದ್ದಳಷ್ಟೇ. ಇವರ ಮಾತುಗಳನ್ನೇ ಆಲಿಸುತ್ತಿದ್ದ ಗಿರಿಧರ್ ಅವಳ ಪಕ್ಕದಲ್ಲಿ ಬಂದು ಕುಳಿತರು. ಅವರನ್ನೇ ನೋಡಿದಳು ಪೂರ್ಣ. ಅವಳ ಹೃದಯ ಭಾರವಾಗಿತ್ತು ಈಗ. ಅವಳ ಕೈಯನ್ನು ತಮ್ಮ ಕೈಯಲ್ಲಿ ಹಿಡಿದವರು, ಪೂರ್ಣಮ್ಮ, ಮದುವೆ ಬಗ್ಗೆ ಏನು ಯೋಚನೆ ಮಾಡಿದೆ ಕೇಳಿದರು ಪ್ರೀತಿಯಿಂದ. ಅವರ ಮಾತುಗಳು ಅವಳೆಡೆಗೆ ಯಾವಾಗಲೂ ಮೃದು. ಅವರನ್ನೇ ನೋಡಿದ ಹುಡುಗಿ, ನಾನು ಭಾರ್ಗವನ ಮದುವೆ ಆಗ್ತೀನಿ ಅಪ್ಪ ಎಂದಳು ಒಂದೇ ಮಾತಿಗೆ. ಎಲ್ಲರ ಮೊಗದಲ್ಲೂ ನಗು ಅರಳಿತು. ಅವನ ಹಠಕ್ಕೆ ಸೋತರೂ ಅವನನ್ನು ಮದುವೆ ಆಗಿಯೇ ಮಣಿಸಬೇಕೆಂಬ ಅವಳ ನಿರ್ಧಾರ ಗಟ್ಟಿ ಇತ್ತು. ತುಂಬ ಖುಷಿಯಾಯಿತು ಪೂರ್ಣ ಎಂದರು ಅವಳ ಕೈ ಒತ್ತಿ.
ನಿಮ್ಮ ಖುಷಿನೇ ನನ್ನ ಖುಷಿ ಅಪ್ಪ ಎಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು. ಅವಳ ಕಣ್ಣೀರು ಕಂಡ ಗಿರಿಧರ್, ಅಯ್ಯೋ ಅಳೋದ್ಯಾಕೆ ಮಗಳೇ, ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ, ನಾವು ಒತ್ತಾಯ ಮಾಡೋದಿಲ್ಲ ನಿನಗೆ ಎಂದರು ಅವಳ ಕಣ್ಣೊರೆಸುತ್ತಾ. ಹಾಗೇನಿಲ್ಲ ಅಪ್ಪ, ನನ್ನನ್ನು ಮಗಳಂತೆ ಸಾಕ್ದವ್ರು ನೀವು, ನನಗೆ ಏನೂ ಕೊರತೆ ಬರದೇ ಇರೋ ಥರ ನೋಡ್ಕೊಂಡಿದ್ದೀರಾ. ನಿಮ್ಮ ಮಾತಿಗೆ ಈಗ ನಾನು ಇಲ್ಲ ಅನ್ನೋಕ್ಕಾಗುತ್ತಾ ಅಪ್ಪ ಎಂದಳು ಮನತುಂಬಿ. ಅವರೆಲ್ಲರ ಖುಷಿಯೂ ಅವಳ ಒಪ್ಪಿಗೆಯಲ್ಲೇ ಕೂಡಿತ್ತಲ್ಲವೇ. ನೀನು ಮಗಳಂತೆ ಅಲ್ಲ ಪೂರ್ಣ, ನನ್ನ ಮಗಳೇ ಎಂದರು ಗಿರಿಧರ್ ಪ್ರೀತಿಯಿಂದ. ಮಾತನಾಡಲಿಲ್ಲ ಪೂರ್ಣ. ಭಾರ್ಗವ್ ತಾನಾಗಿಯೇ ಹೇಳಿದಾನೆ ಇವತ್ತು, ಅವನು ನಿನಗೆ ಏನೋ ಬೇಸರ ಮಾಡಿದಾನೆ ಅಂತ. ಆದರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ. ಶರಾವತಿ ನಿನ್ನ ಜೊತೆ ಏನು ಮಾತಾಡಿದರು ಅನ್ನೋದು ಬೇಕಿಲ್ಲ ನನಗೆ. ಆ ಮನೆಯವರೆಲ್ಲ ಹೇಗೆ ಏನು ಅಂತ ನಮಗೆ ಗೊತ್ತೇ ಇದೆ. ಭಾರ್ಗವ್ ಸ್ವಲ್ಪ ಮುಂಗೋಪಿ, ಆದರೆ ಚಿನ್ನದಂಥ ಹುಡುಗ. ಅವನ ತಾಯಿ ಹಾಕಿದ ಗೆರೆನ ದಾಟೋದಿಲ್ಲ ಅವನು. ಇನ್ನು ಶರಾವತಿ ಮೇಡಮ್ಗೆ ನಿನ್ನನ್ನು ಕಂಡ್ರೆ ಅಕ್ಕರೆ ಇದೆ. ಎಲ್ಲ ಕಡೆಯಿಂದನೂ ಯೋಚನೆ ಮಾಡಿದ್ದೀನಿ ನಾನು. ಅಂಥ ಕುಟುಂಬ ನಾವು ಹುಡುಕಿದ್ರೂ ಸಿಗೋದಿಲ್ಲ. ಆದರೂ ನನಗೆ ನಿನ್ನ ಅಭಿಪ್ರಾಯ ಮುಖ್ಯ ಎಂದರು. ನೀವು ನಾನು ಒಳ್ಳೆಯದನ್ನೇ ಯೋಚನೆ ಮಾಡ್ತೀರಾ ಅಪ್ಪ, ನನಗೆ ಗೊತ್ತು. ನಾನು ನೀವು ಹಾಕಿದ ಗೆರೆನ ದಾಟೋದಿಲ್ಲ. ಆದರೆ ಈಗ ನನಗೆ ಬೇರೆ ದಾರಿ ಇಲ್ಲ ಎಂದವಳ ಮಾತಿನ ಅರ್ಥ ಅವಳಿಗಷ್ಟೇ ಗೊತ್ತು. ಅಲ್ಲದೆ ಭಾರ್ಗವನ ಜಾಗದಲ್ಲಿ ಬೇರೆ ಯಾರೇ ಇದ್ದು ಮನೆಯವರೆಲ್ಲ ಮದುವೆಗೆ ಒಪ್ಪಿಗೆ ಕೊಡು ಎಂದಿದ್ದರೂ ಅವಳು ಅವರೆಲ್ಲರ ಖುಷಿಗಾಗಿ ಖಂಡಿತ ಒಪ್ಪುತ್ತಿದ್ದಳು, ಅದರಲ್ಲಿ ಅನುಮಾನವಿಲ್ಲ. ಅವಳ ಕೊನೆಯ ಮಾತಿಗೆ ಅನುಮಾನ ಮೂಡಿ ವರುಣ ಪ್ರಶ್ನಿಸುವ ಮೊದಲೇ, ನಿಮ್ಮ ಅಪ್ಪ ಮಗಳು ಅಳು ಮುಗ್ದಿದ್ರೆ ನಾನು ಪದ್ಮಾಗೆ ಕಾಲ್ ಮಾಡಿ ಹೇಳಲಾ? ಜೋರು ಮಾಡುವಂತೆ ಕೇಳಿತು ಅಜ್ಜಿ. ನೋಡು ಅಕ್ಕ, ಅಜ್ಜಿಗೆ ಎಷ್ಟು ಖುಷಿ ನಿನ್ನನ್ನು ಮನೆಯಿಂದ ಕಳಿಸೋದಕ್ಕೆ ಎಂದ ಜಗ್ಗು ಅವಳ ಪಕ್ಕದಲ್ಲಿ ಬಂದು ಕುಳಿತು. ಹಾಂ, ಯಾಕಂದರೆ ಶುಗರ್ಲೆಸ್ ಲಡ್ಡು ತಿನ್ನೋದು ತಪ್ಪುತ್ತಲ್ಲ ಅದಕ್ಕೆ ಎಂದರು ವರುಣ. ಹಾಗೇನೂ ಇಲ್ವೇ ಪದ್ಮ, ನಾನು ಬೀಗರಾಗೋದು ಖುಷಿ ನನಗೆ ಎಂದಿತು ಅಜ್ಜಿ. ಮದುವೆ ಆದರೂ ನಾನು ಅಂಗಡಿಗೆ ಬರ್ತೀನಿ ಅಜ್ಜಿ, ನಿನಗೆ ಶುಗರ್ಲೆಸ್ ಲಡ್ಡುನೇ ಮಾಡಿಕೊಡೋದು ನಾನು ಎಂದಳು ಪೂರ್ಣ. ಅವಳ ಮಾತಿಗೆ ನಕ್ಕರು ಗಿರಿಧರ್. ಹಾಂ, ಬಿಡ್ತೀಯ ಎಲ್ಲಿ ನೀನು ನನ್ನನ್ನು? ಗೊಣಗಿದ ಅಜ್ಜಿ ಫೋನ್ ಹಿಡಿದು ಶರ್ಮಾ ಮನೆಗೆ ಕರೆ ಮಾಡಿದರು. ಕರೆ ರಿಸೀವ್ ಮಾಡಿದ್ದು ಶರಾವತಿ. ಹಲೋ ಪದ್ಮಾ, ನಾನು ಲಕ್ಷ್ಮಿ ಮಾತಾಡ್ತಿರೋದು ಎಂದರು. ನಾನು ಶರಾವತಿ ಮಾತಾಡ್ತಿರೋದು ಅಜ್ಜಿ ಎಂದ ಶರಾವತಿಯವರು ಊಹಿಸಿದರು ನಿರ್ಧಾರ ಹೇಳಲೆಂದೇ ಕರೆ ಮಾಡಿರುವರೆಂದು. ಶರಾವತಿ, ನನ್ನ ಮೊಮ್ಮಗಳು ಮದುವೆಗೆ ಒಪ್ಕೊಂಡಿದ್ದಾಳೆ ಒಂದೇ ಮಾತಿಗೆ ಖುಷಿಯಿಂದ ಹೇಳಿದರು. ಹೌದಾ ಅಜ್ಜಿ, ತುಂಬ ಖುಷಿ ಆಯಿತು. ಸಿಹಿ ಸುದ್ದಿ ಕೊಟ್ರಿ ನೀವು. ಇಷ್ಟೊತ್ತಿನವರೆಗೂ ನಿಮ್ಮಿಂದ ಕಾಲ್ ಬರದೇ ಇದ್ದಿದ್ದಕ್ಕೆ ಯೋಚನೆ ಆಗಿತ್ತು ನನಗೆ, ಈಗ ಖುಷಿ ಆಯಿತು ಎಂದರು ಶರಾವತಿ ಅವರಷ್ಟೇ ಖುಷಿಯಿಂದ. ನಮಗೂ ತುಂಬ ಖುಷಿಯಾಗಿದೆ ಶರಾವತಿ, ನಮ್ಮ ಕಡೆಯಿಂದ ಒಪ್ಪಿಗೆ ಇದೆ. ಇನ್ನು ಮುಂದಿನ ಕಾರ್ಯ ಏನು ಅಂತ ನೀವೇ ತಿಳಿಸ್ಬೇಕು ನಮಗೆ ಎಂದರು. ಖಂಡಿತ ಅಜ್ಜಿ, ನಾನು ಅತ್ತೆ ಜೊತೆ ಮಾತಾಡಿ ಬೆಳಗ್ಗೆ ಕಾಲ್ ಮಾಡ್ತೀನಿ ನಿಮಗೆ ಎಂದರು. ಸರಿನಮ್ಮ ಎಂದ ಲಕ್ಷ್ಮಜ್ಜಿ ಕಾಲ್ ಕಟ್ ಮಾಡಿದರು.
ಗಿರಿ, ಅವರು ಬೆಳಗ್ಗೆ ಏನು ಅನ್ನೋದನ್ನ ಹೇಳ್ತಾರಂತೆ ಎಂದರು ಕುಳಿತಿದ್ದ ಪೂರ್ಣ ಮತ್ತು ಗಿರಿಧರ್ ಅವರನ್ನು ನೋಡುತ್ತಾ. ಹಾಗೆ ಆಗಲಿ ಅಮ್ಮ ಎಂದರು ಗಿರಿಧರ್. ನಿನಗೆ ಖುಷಿ ಇದೆ ತಾನೇ ಪೂರ್ಣ? ಮತ್ತೆ ಕೇಳಿದರು ಮುಂದೆಯೇ ಕುಳಿತಿದ್ದ ಪೂರ್ಣಳನ್ನು. ಹಾಂ ಅಪ್ಪ, ಖುಷಿ ಇದೆ ಎಂದಳು ಪೂರ್ಣ ಮನದಲ್ಲಿ ದುಃಖದ ಕಡಲಿದ್ದರು. ಅದನ್ನೇ ಎಷ್ಟು ಅಂತ ಕೇಳ್ತೀರಾ, ಬನ್ನಿ ಎಲ್ಲರೂ ಊಟ ಮಾಡೋಣ ಎಂದರು ವರುಣ. ಹಾಂ, ಹೊಟ್ಟೆ ಹಸಿತಿದೆ ಎಂದು ಜಗ್ಗು ಎಂದಾಗ ಎಲ್ಲರೂ ಮೇಲೆದ್ದರು ಊಟಕ್ಕೆಂದು. ಏನಿವತ್ತು ಊಟಕ್ಕೆ ಸ್ವೀಟ್ ಇದೆ? ಕೇಳಿದ ಆಯುಷ್ ರಾತ್ರಿ ಊಟಕ್ಕೆ ಕುಳಿತಾಗ. ಚಿನ್ನ ಮಾಡಿದ್ದ ಹೆಸರುಬೇಳೆ ಪಾಯಸ ಬಟ್ಟಲಕ್ಕೆ ಹಾಕಿ ಇಡುತ್ತಿದ್ದ ಎಲ್ಲರ ತಟ್ಟೆಗೂ. ಯಾಕಂದರೆ ಖುಷಿ ಸುದ್ದಿ ಇದೆ ಎಂದರು ಪದ್ಮಜ್ಜಿ. ಲಕ್ಷ್ಮಜ್ಜಿ ಕರೆ ಮಾಡಿ ತಿಳಿಸಿದ್ದ ಸುದ್ದಿ ಅವರಿಗೆ ಶರಾವತಿ ಹೇಳಿದ್ದರು. ಏನದು? ಕೇಳಿದ ಭಾರ್ಗವನಿಗೆ ಅನುಮಾನ ಮೂಡಿತು ತನ್ನನ್ನು ಮದುವೆ ಆಗಲು ಪೂರ್ಣಳಿಂದ ಒಪ್ಪಿಗೆ ಸಿಕ್ಕಿರಬೇಕೆಂದು. ತಾನೇ ಒಪ್ಪಿಸಿದ್ದನಲ್ಲ. ಪೂರ್ಣ ಮದುವೆಗೆ ಒಪ್ಕೊಂಡಿದ್ದಾಳೆ ಎಂದರು ಶರಾವತಿ ಭಾರ್ಗವನನ್ನೇ ನೋಡುತ್ತಾ. ಅನುಮಾನ ನಿಜವಾದಾಗ ಹಾಂ ಒಪ್ಕೊಳ್ಳೇಬೇಕಲ್ಲ ಎಂದ. ಅಂದರೆ? ಆಶ್ಚರ್ಯದಿಂದ ಕೇಳಿದ ಆಯುಷ್. ಅಂದರೆ ಈ ಭಾರ್ಗವನ ರಿಜೆಕ್ಟ್ ಮಾಡೋ ಹೆಣ್ಣು ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತ ಎಂದವನದ್ದು ಜಂಬವೇ ತಾನು ಸುಂದರನೆಂದು. ಬೆಳಗ್ಗೆ ಅವಳೇ ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿರಲಿಲ್ಲ ಅನ್ನೋದು ನೆನಪಿಲ್ವಾ ನಿನಗೆ? ಕೇಳಿದರು ಶರಾವತಿ. ಈಗ ಅವಳೇ ಒಪ್ಕೊಂಡಿದ್ದಾಳಲ್ಲ ಅಮ್ಮ ಎಂದ. ಕ್ಷಣ ತಾನು ಒಪ್ಪಿಸಿದ್ದರ ರೀತಿ ನೆನಪಾದರೂ ಅದರತ್ತ ಯೋಚನೆ ಇಲ್ಲ ಅವನಿಗೆ. ಅವಳ ಸ್ಕೂಟಿ ಅಂಗಡಿಯ ಮುಂದೆ ಕಂಡು ಕೋಪದಿಂದ ಆಫೀಸಿಗೆ ನಡೆದವ ಎಂದಿನಂತೆ ತನ್ನ ಸಮಯಕ್ಕೆ ಮನೆಗೆ ಬಂದಿದ್ದ. ನೋಡು ಭಾರ್ಗವ್, ಇವತ್ತೇ ಹೇಳ್ತಿದ್ದೀನಿ ನೆನಪಿಟ್ಕೋ, ಪೂರ್ಣ ಜೊತೆ ಇನ್ಮುಂದೆ ಯಾವುದೇ ಕಾರಣಕ್ಕೂ ನೀನು ಜಗಳ ಮಾಡೋ ಹಾಗಿಲ್ಲ. ಅವಳು ಈ ಮನೆ ಸೊಸೆ ಆಗೋಳು, ಮುಂದೆ ನಿನ್ನ ಹೆಂಡ್ತಿನೂ ಆಗ್ತಾಳೆ. ನೀವಿಬ್ಬರೂ ಒಟ್ಟಿಗೆ ಖುಷಿಯಾಗಿರಬೇಕು ಬುದ್ಧಿ ಮಾತು ಹೇಳಿದರು ಮೊದಲೇ. ಹಾಂ ಹಾಂ ಎಂದವ ತಟ್ಟೆಯಲ್ಲಿದ್ದ ಪಾಯಸ ಬಾಯಿಗಿಟ್ಟು ಇನ್ಮುಂದೆ ಇದೇ ಆ ಶುಗರ್ಲೆಸ್ಗೆ ಮಾರಿ ಹಬ್ಬ ಎಂದುಕೊಂಡ ಮನದಲ್ಲಿ. ನಾಳೆನೇ ನಾವು ಅವ್ರ ಮನೆಗೆ ಹೋಗಿ ಮದುವೆ ಮಾತುಕತೆ ಮಾತಾಡ್ತೀವಿ, ಹಾಗೆ ಶಾಸ್ತ್ರನೂ ಮಾಡ್ತೀವಿ, ಬೆಳಗ್ಗೆ ಎಲ್ಲರೂ ತಯಾರಾಗಿರಿ ಎಂದರು ಊಟ ಮಾಡುತ್ತಾ. ನೀವೆಲ್ಲ ಹೋಗಿ ಬನ್ನಿ ಅಮ್ಮ, ನಾನು ಬರೋದಿಲ್ಲ, ಆಫೀಸ್ನಲ್ಲಿ ಕೆಲಸ ಇದೆ ಎಂದ ಭಾರ್ಗವ್ಗೆ ಈ ಪೂಜೆ ಶಾಸ್ತ್ರಗಳಲ್ಲಿ ಪಾಲ್ಗೊಳ್ಳುವ ಆಸಕ್ತಿ ಕಡಿಮೆಯೇ. ನಿನ್ನ ಮದುವೆ ಮಾತುಕತೆಗೆ ನೀನೇ ಇರಲಿಲ್ಲ ಅಂದರೆ ಹೇಗೋ? ಕೇಳಿತು ಅಜ್ಜಿ. ಹೌದು ಅಣ್ಣ, ನಾಳೆ ಒಂದಿನ ಆಫೀಸ್ಗೆ ಸ್ವಲ್ಪ ತಡವಾಗಿ ಹೋಗು ಎಂದ ಆಯುಷ್. ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡೋದು ಬೇಕಿಲ್ಲ, ಅವನು ಬರ್ತಾನೆ ಎಂದರು ಶರಾವತಿ ಗೆರೆ ಎಳೆದಂತೆ. ಭಾರ್ಗವ್ ಮಾತನಾಡದೆ ಊಟ ಮುಗಿಸಿ ಕೋಣೆಗೆ ನಡೆದ. ಪೂರ್ಣ ಕಣ್ಮುಂದೆಯೇ ಇದ್ದಳು. ಮಧ್ಯಾಹ್ನ ಅವಳು ಅತ್ತಿದ್ದು ನೆನೆದಾಗ ಜೀವ ಒದ್ದಾಡಿತು. ಅದೇ ಅವಳ ಸ್ಕೂಟಿ ಅಂಗಡಿಯ ಮುಂದೆಯೇ ಇದ್ದದ್ದು ನೆನಪಾದಾಗ ಕೋಪ ನೆತ್ತಿಗೇರಿತು. ಎಲ್ಲ ನಾಟಕ ಪೂರ್ಣ, ನನ್ನ ಮೇಲಿನ ಕೋಪಕ್ಕೆ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್ಗೆ ಹೋಗಿದ್ಯಾ? ಅಲ್ಲಿ ನೀನೇ ಕಂಪ್ಲೇಂಟ್ ಕೊಟ್ಟಿದ್ದು ಅನ್ನೋದು ಗೊತ್ತಾಗಬಾರ್ದು ಅಂತ ಸ್ಕೂಟಿ ಕಳೆದಿರೋ ಥರ ನಾಟಕ ಮಾಡ್ತಿದ್ಯಾ? ನೀನು ಇಷ್ಟೊಂದು ಹುಷಾರು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಈ ಭಾರ್ಗವ್ ಮುಂದೆ ಅದೇನೂ ನಡೆಯೋದಿಲ್ಲ ಎಂದುಕೊಂಡವ ಅವಳ ಮೇಲೆ ಮತ್ತೆ ಕೋಪಗೊಂಡ.
ಇನ್ಮುಂದೆ ನೀನು ನನ್ನ ಹೆಂಡ್ತಿ ಆಗ್ತೀಯ ಅಲ್ವಾ? ಆಗ ಎಲ್ಲಾನು ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ನಿನಗೆ, ನೋಡ್ತಿರು ಎಂದವ ಹಾಸಿಗೆಗೆ ತಲೆ ಇಟ್ಟ. ವಾತಾವರಣ ಶಾಂತವಾದರೂ ನಿದ್ದೆ ಬಳಿ ಸುಳಿಯಲಿಲ್ಲ. ಕಣ್ಮುಚ್ಚಿದಾಗ ಮನಸ್ಸು ಮಾತನಾಡದೇ ಇರಲಿಲ್ಲ. ಎಂದೂ ಹೆಣ್ಣಿಗೆ ನೋವು ಕೊಡದವ ಇಂದು ಹೆಣ್ಣನ್ನು ಗೋಳಾಡಿಸಿ ಹೆದರಿಸಿ ಒಪ್ಪಿಸಿದ್ದನ್ನು ಅಂತರಾಳ ಜ್ಞಾಪಿಸಿತು. ಆಗ ಮನಕ್ಕೆ ಅದೆಲ್ಲ ಚುಚ್ಚದೇ ಇರುವುದೇನು? ಕಣ್ಮುಚ್ಚಿ ಮಲಗಿದವನ ಅಂತರಾಳ ನಿದ್ದೆ ಮಾಡಲು ಬಿಡದಿದ್ದಾಗ ಮೇಲೆದ್ದು ಕುಳಿತ. ಅಬ್ಬಾ, ಇವತ್ತ್ಯಾಕೆ ನಿದ್ದೆನೇ ಬರ್ತಿಲ್ಲ ನನಗೆ ಎಂದುಕೊಂಡು ಮಂಚದಿಂದ ಕೆಳಗಿಳಿದವ ಕೋಣೆಯ ಹೊರಬಂದು ಟೆರೆಸ್ ಹತ್ತಿದ. ಬಾರ್ಗೆ ಕಾಲಿಟ್ಟವ ಬಿಯರ್ ಬಾಟಲ್ ಹಿಡಿದು ಗ್ಲಾಸಿಗೆ ಸುರಿದುಕೊಂಡು ಬಂದು ಚೇರಿನಲ್ಲಿ ಕುಳಿತ ಕತ್ತಲಲ್ಲಿ ಮಿನುಗುತ್ತಿದ್ದ ದೀಪಗಳನ್ನು ನೋಡುತ್ತ. ಮನವೇಕೋ ಒದ್ದಾಡುತ್ತಿತ್ತು ತಾನು ಮಾಡುತ್ತಿರುವ ತಪ್ಪಿನಿಂದ. ಆದರೆ ಇದ್ದ ಅಹಂಕಾರ, ಕೋಪ ಆ ಒದ್ದಾಟವನ್ನು ಕಡೆಗಣಿಸಿತ್ತು. ಎಂದೂ ಹೆಣ್ಣಿನ ಜೊತೆ ಇಷ್ಟೊಂದು ಒರಟಾಗಿ ನಡ್ಕೊಂಡಿಲ್ಲ ನಾನು. ಆದರೆ ಇವಳ ಜೊತೆ ಯಾಕೆ ನನಗೆ ಇಷ್ಟೊಂದು ಒರಟುತನ? ಮನಸ್ಸು ಯಾಕೆ ಅವಳ ಜೊತೆ ಇಷ್ಟೊಂದು ಜಿದ್ದಿಗೆ ಬೀಳುತ್ತೆ ನನಗೆ? ಅವಳ ಕಣ್ಣಲ್ಲಿ ನೀರು ನೋಡಿದರೆ ಸಾಕು, ಕರಗಿಬಿಡ್ತೀನೇನೋ ಅನಿಸುತ್ತೆ. ಅವಳು ನನ್ನ ಜೊತೆ ಅಷ್ಟೊಂದು ವಾದ ಮಾಡಿದರೂ ಅವಳ ನೋವು ನನಗೆ ನೋಡೋಕ್ಕಾಗೋದಿಲ್ಲ. ಆದರೆ ಅವಳು ನೋವು ಅನುಭವಿಸಲೇಬೇಕು ಎಂದು ಮತ್ತೆ ಕುಡಿದ. ತಲೆಗೆ ಅಮಲು ಏರುತ್ತಿತ್ತು. ಮನ ಪೂರ್ಣಳನ್ನು ನೆನೆದು ರೋದಿಸುತ್ತಿತ್ತು. ಅರ್ಧ ಬಾಟಲ್ ಬಿಯರ್ ಹೊಟ್ಟೆಗಿಳಿಸಿಕೊಂಡಾಗ ಬಂದ ಆಯುಷ್ ಅವನಿದ್ದಲ್ಲಿ. ಭಾರ್ಗವನ ಕೋಣೆಯ ಬಾಗಿಲ ಸದ್ದಾದಾಗ ಅವ ಟೆರೇಸಿಗೆ ಹೋಗುವುದನ್ನು ಕಂಡಿದ್ದ ಆಯುಷ್. ಆಗ ಅಮೃತಾಳ ಜೊತೆ ಮಾತನಾಡುತ್ತಿದ್ದ ಅವ. ಮಾತು ಮುಗಿಸಿದರೂ ಭಾರ್ಗವ್ ಕೆಳಗಿಳಿದು ಬರದಿದ್ದನ್ನು ಗಮನಿಸಿದ್ದವ ತಾನೇ ಬಂದಿದ್ದ ಅವನನ್ನು ಕಾಣಲು. ಅಣ್ಣ, ಏನಾಯ್ತು? ಕೇಳಿದ ಅವನ ಪಕ್ಕದಲ್ಲಿ ಬಂದು ಕುಳಿತು. ಏನಾಗಿದೆ? ಏನೂ ಇಲ್ವಲ್ಲ ಎಂದ ಅವನತ್ತ ನೋಡಿ. ಅವನ ಕೆಂಪೇರಿದ ಕಣ್ಣುಗಳು ಏನೋ ಇದೆಯೆಂದೇ ಹೇಳುತ್ತಿತ್ತು ಆಯುಷ್ಗೆ. ಅಣ್ಣ, ಪೂರ್ಣ ಜೊತೆ ಮದುವೆ ಇಷ್ಟ ಇಲ್ವಾ ನಿನಗೆ? ಕೇಳಿದ ಅದೇ ವಿಷಯ ಇರಬಹುದೇನೋ ಎಂದು ಊಹಿಸಿ. ಇಷ್ಟ ಇದ್ರೂ ಇಲ್ದಿದ್ರೂ ನಾನು ಮದುವೆ ಆಗಲೇಬೇಕು ಅವಳನ್ನು. ಯಾಕಂದರೆ ಅವಳು ಈ ಭಾರ್ಗವನ ಎದುರು ಹಾಕ್ಕೊಂಡಿದ್ದಾಳೆ ಎಂದವ ನಶೆಯಲ್ಲಿದ್ದ. ಆ ಥರ ಏನೂ ಇಲ್ಲ ಅಣ್ಣ. ಹಳೇದನ್ನೆಲ್ಲ ಮರೆತು ಮದುವೆಗೆ ಒಪ್ಕೊಳ್ಳೋದಕ್ಕೆ ನೀನೇ ಹೇಳಿದ್ಯಾ ಇವತ್ತು ಪೂರ್ಣಂಗೆ. ಅಂದಮೇಲೆ ಈ ಮಾತೆಲ್ಲ ಯಾಕೆ ಎಂದ ಆಯುಷ್ಗೆ ಸತ್ಯದ ಸುಳಿವಿಲ್ಲ. ಅದೆಲ್ಲ ನಿನಗೆ ಗೊತ್ತಿಲ್ಲ ಆಯು. ಭಾರ್ಗವ್ ಮತ್ತು ಪೂರ್ಣ ಮಧ್ಯೆ ಇರೋ ಸೀಕ್ರೆಟ್ ಅದು ಎಂದ ಮೆತ್ತಗೆ. ಅವನ ಮಾತು ಅರ್ಥವಾಗದೆ ಅವನನ್ನೇ ನೋಡಿದ ಆಯುಷ್. ಸೀಕ್ರೆಟಾ? ಏನದು ಅಣ್ಣ? ಕೇಳಿದ ಆಯುಷ್ಗೆ ಈಗ ಅನುಮಾನ. ಸೀಕ್ರೆಟ್ ಅಂದಮೇಲೆ ಹೇಳೋಕ್ಕಾಗೋದಿಲ್ಲ. ಓಕೆ, ಹೋಗು ಮಲಗು ನೀನು, ಗುಡ್ ನೈಟ್ ಎಂದವ ಚೇರಿನಿಂದ ಕೆಳಗಿಳಿದು ಮನೆಯ ಒಳನಡೆದ. ಅವನತ್ತ ನೋಡುತ್ತ ನಿಂತ ಆಯುಷ್, ಯಾವ ಸೀಕ್ರೆಟ್ ಬಗ್ಗೆ ಮಾತಾಡ್ತಿದ್ದಾನೆ ಅಣ್ಣ? ಅವನು ಪೂರ್ಣ ಜೊತೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ರ ಹಿಂದೆ ಏನೋ ಇದೆ ಹಾಗಾದರೆ? ಅನುಮಾನಿಸಿದವ ತಾನು ಒಳನಡೆದು ಭಾರ್ಗವ್ ಮಲಗಿರುವುದನ್ನು ಖಾತರಿಪಡಿಸಿಕೊಂಡು ತಾನು ಮಲಗಲು ನಡೆದ ಕೋಣೆಗೆ. ಆದರೆ ಇತ್ತ ನಿದ್ದೆ ಸುಳಿಯದೆ ಒದ್ದಾಡುತ್ತಿದ್ದಳು ಪೂರ್ಣ.
ಭಾರ್ಗವ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಮನೆಯವ್ರ ಖುಷಿಗೆ ಖಂಡಿತ ಒಪ್ಕೋತಿದ್ದೆ ನಾನು. ಆದರೆ ಇವತ್ತು ನಾನು ಒಪ್ಕೊಂಡಿರೋದು ಅವನ ಹಠ, ಅವನ ಅಹಂಕಾರಕ್ಕೆ ಸೋತು. ನಾನು ಒಪ್ಕೊಳ್ಳದೆ ಇದ್ದಿದ್ರೆ ಅವನು ನನ್ನ ಕುಟುಂಬಕ್ಕೆ ತೊಂದರೆ ಕೊಡ್ತಿದ್ದ. ಹೇಳ್ದಾಗೆ ನನ್ನ ಅಂಗಡಿನ ಮುಚ್ಚೋದಕ್ಕೆ ನೋಡ್ತಿದ್ದ. ಅದೆಲ್ಲ ಅವನಿಂದ ಅಸಾಧ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅಧಿಕಾರ ಇದೆ ಅವನಿಗೆ ಎಂದು ಹಣೆಗೆ ಕೈಯಿಟ್ಟು ಸೂರು ನೋಡುತ್ತಾ ಮಲಗಿದ್ದಳು. ಅವನ ಮೇಲೆ ಪ್ರೀತಿ ಆಗಿತ್ತಲ್ವ ನಿನಗೆ? ಕೇಳಿತು ಮನ. ಇಲ್ಲ, ಆ ಪ್ರೀತಿ ಇರೋದಿಲ್ಲ ಇನ್ಮುಂದೆ. ಅವನು ಹೇಳ್ದಾಗೆ ನಾನು ಅವನ ಶತ್ರುನೇ ಆಗಿರ್ತೀನಿ ಉತ್ತರಿಸಿದವಳು ಎಷ್ಟೋ ಹೊತ್ತಿನ ನಂತರ ಕಣ್ಮುಚ್ಚಿದ್ದಳು. ಎಂದೂ ಯಾರ ಜೀವನಕ್ಕೂ ಅನಾವಶ್ಯಕವಾಗಿ ಕಾಲಿಟ್ಟವಳಲ್ಲ ಹುಡುಗಿ. ಆದರೆ ಅವಳಿಗೆ ಅನಾವಶ್ಯಕವಾಗಿ ನೋವು ಒದಗಿತ್ತು. ಮುಂದೆಯೂ ಇದೇ ನೋವು ಎಂದು ಭಾರ್ಗವ್ ಬಾಯಿಬಿಟ್ಟು ಹೇಳಿದ್ದರೂ ಅದನ್ನು ಅನುಭವಿಸಲು ಒಪ್ಪಿಗೆ ಕೊಟ್ಟು ಬಂದಿದ್ದಳು. ಸದಾ ಬುಸುಗುಡುವ ಅವನ ಹಠ, ಕೋಪವನ್ನು ಹೆಡೆಮುರಿ ಕಟ್ಟುವೆ ಎಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದಳು. ಆದರೆ ಅವಳ ನಿರ್ಧಾರ ಅವಳಿಗೆ ವರವಾಗುವುದೋ ಶಾಪವಾಗುವುದೋ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.